ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಜಿಲ್ಲಾಜನಪರ ಒಕ್ಕೂಟದಿಂದ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ. ಸಂವಿಧಾನ ಶಿಲ್ಪಿ ಡಾ.ಬಾಬಾ ಸಾಹೇಬ್ ಅಂಬೇಡ್ಕರವರ ಪುತ್ಥಳಿ ನಿರ್ಮಾಣಕ್ಕಾಗಿ ಭೀಮಘರ್ಜನೆ ಸಂಘಟನೆಯಿಂದ ಪ್ರತಿಭಟನೆ. ಸಿದ್ದಾಪುರದಲ್ಲಿ ಮುಗಿಬಿದ್ದು ಖರೀದಿಸಿದ ಬಾರತ್ ರೈಸ್...ಅಂಗಡಿಗಳಲ್ಲೂ ರೈಸ್ ದೊರೆಯುವಂತೆ ಮಾಡಲು ಸಾರ್ವಜನಿಕರಿಂದ ಸಂಸದರಿಗೆ ಆಗ್ರಹ. ಬುಡಕಟ್ಟು ಮತ್ತು ಮೂಲ ನಿವಾಸಿಗಳ ಸಂಶೋಧನೆಗೆ ಒತ್ತು ನೀಡಬೇಕೆಂದು ಕೇಂದ್ರ ನೀತಿ ಆಯೋಗದ ಡೆಪ್ಯೂಟಿ ಡೈರೆಕ್ಟರ್ ಡಾ.ಮುನಿರಾಜ್. ಸಿರ್ಸಿಯಲ್ಲಿ ಮತ್ತೆ ಹುಚ್ಚುನಾಯಿ ಹಾವಳಿ...ಹುಚ್ಚು ನಾಯಿಗಳಿಂದ ಕಚ್ಚಿಸಿಕೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಓರ್ವ ಮಹಿಳೆ. ಮತ್ತು ಮಾಘ ಚೌತಿ...ಮನೆ ಮನದಲ್ಲೂ ಉಕ್ಕಿದ ವಿಘ್ನ ನಿವಾರಕ ಮಹಾಗಣಪತಿಯ ಭಕ್ತಿ. ಜಿಲ್ಲೆಯಲ್ಲಿನ ಜ್ವಲಂತ ಸಮಸ್ಯೆಗಳಿಗೆ ಅತಿ ಶೀಘ್ರವಾಗಿ ಪರಿಹಾರ ಕಂಡುಹಿಡಿಯಬೇಕೆಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಲ್ ತಿಳಿಸಿದ್ದಾರೆ. ಅವರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಅರಣ್ಯ ಹಾಗೂ ಗುಡ್ಡಗಾಡು ಆವೃತ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯವಾಸಿಗಳ ಬದುಕಿಗಾಗಿ ಭದ್ರತೆ ಒದಗಿಸಬೇಕು ಮತ್ತು ಜಿಲ್ಲೆಯ ಜನರಿಗೆ ಉನ್ನತ ಮಟ್ಟದ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಅವರು ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಮಾಡಿದ್ದಾರೆ.
ಅಧ್ಯಕ್ಷರು ಶ್ರೀನಿವಾಸ್ ಅವರು ನಮ್ಮ ಜೊತೆಗಿದ್ದಾರೆ. ವಿ.ಎನ್. ನಾಯ್ಕರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವ್ರ ಮನೆಯವ್ರ ಸದಸ್ಯರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ದೊಡ್ಡ ಅನುಭವ ಇರೋರು. ಆ ಕಡೆ MD Naik ಅಂತ ಅವರು ಭಟ್ಕಳದಲ್ಲಿ ಮಾರಕೇರಿ ಪಂಚಾಯತ್ ಒಳಗೆ ಸತತವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಕಂಟಿನ್ಯೂಸ್ ಈಗ ಉಪಾಧ್ಯಕ್ಷರಿದ್ದಾರೆ ಮಾರಕೇರಿ ಪಂಚಾಯತ್ ಒಳಗೆ. ಅಲ್ಲಿ ದಲಿತ ಸಿದ್ಧಿ ಅವರು ಯಲ್ಲಾಪುರದಿಂದ, ಅವರು ಸಿದ್ದಿ ಸಮುದಾಯದ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಹೌದು, ಜೊತೆಗೆ ಹೋರಾಟ ಅತಿಕ್ರಮಣ ಗಮನ ಹಾಕುವುದಿಲ್ಲ. ವಿಶೇಷವಾಗಿ ನಮ್ಮ ರಾಜಕೀಯ ಪ್ರತಿನಿಧಿಗಳು, ಬಹುಶಃ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುದೀರ್ಘ ಕಾಲವಾಗಿ ರಾಜಕೀಯ ಪ್ರತಿನಿಧಿತ್ವ ವಹಿಸಿರುವವರ ಮೌನ ಮತ್ತು ಎಲ್ಲೋ ಒಂದ್ ಕಡೆ ಜವಾಬ್ದಾರಿ ರಹಿತವಾಗಿರುವಂತಹ ಬನ್ನಿ ವಿಜಯ್.
ಸಿರಸಿ 5 ರಸ್ತೆಯಲ್ಲಿರುವ ಅಂಬೇಡ್ಕರ್ ಸರ್ಕಲ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡಿ ಅಲ್ಲಿ 16 ಅಡಿ ಉದ್ದದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಿಸಬೇಕೆಂದು ಆಗ್ರಹಿಸಿ ಭೀಮಘರ್ಜನೆ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಮಾತುಕತೆ ನಡೆಸಲು ಪ್ರತಿಭಟನಾಕಾರರನ್ನು ಎಸಿ ಕಚೇರಿಗೆ ಕರೆದುಕೊಂಡು ಹೋದರು. ಭೀಮಘರ್ಜನೆ ಸಂಘಟನೆಯ ಅಧ್ಯಕ್ಷ ಅರ್ಜುನ್ ಮಿಂಟಿ, ದಲಿತ ಮುಖಂಡ ರಾಜೇಶ್ ದೇಶ್ಪಾಗ್ ಹಾಗೂ ಸಂಘಟನೆಯ ಸದಸ್ಯರು ಪಾಲ್ಗೊಂಡಿದ್ದರು.
ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ನಮ್ಮ ಸಿರ್ಸಿ ನಗರದಲ್ಲಿ ಮಾತ್ರ 23,000ದಷ್ಟು ಜನ ನಮ್ಮ ದಲಿತ ಸಮಾಜದಲ್ಲಿ ವಾಸ ಮಾಡ್ತಾ ಇದೆ. ಆದರೆ ಇಲ್ಲಿ ತನಕ ಕೂಡ ಬರೋಬ್ಬರಿ 50 ವರ್ಷಗಳಿಂದ, ಒಂದಲ್ಲ ಎರಡಲ್ಲ, 50 ವರ್ಷಗಳಿಂದ ಕೂಡ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಒಂದು ಪ್ರತಿಮೆ ನಿರ್ಮಾಣ ಮಾಡ್ಲಿಕ್ಕೆ ಆಗಲಿಲ್ಲ. ಈ ಸರ್ಕಾರದಿಂದ ಆಗಲಿ ಅಥವಾ ಇಲ್ಲಿರುವಂತಹ ಅಧಿಕಾರಿಗಳಿಂದ ಆಗಲಿ. ನಿಮ್ಮಂತ ಒಂದು ಹಲವಾರು 5ರಿಂದ 6 ಜನ ಗಟ್ಟಲೆ ಚೇಂಜ್ ಆಗಿ ಹೋಗ್ಬಿಟ್ರು. ಆದ್ರೆ ಇಲ್ಲಿ ನಮ್ಮ ಪ್ರತಿಮೆ ಆಗಿಲ್ಲ.
ಐದು ಜನ ಬರ್ತಾರೆ ಆಫೀಸಲ್ಲಿ ಕೇಳೋಣ, ಏನು ಸ್ಟೇಟಸ್ ಏನಿದೆ ಅಂತ ಕೇಳೋಣ. ಕುತ್ಕೊಂಡು ಅದೇನಂತ ಉಂಟು ಅದನ್ನ ಬಗೆಹರಿಸಲಿಕ್ಕೆ ಇದು ಮಾಡೋಣ. ಈಗ ಮೇಡಮ್ ಅವರು ಕೂಡ ಅದೇ ವಿಸಿಯಲ್ಲಿದ್ದಾರೆ. ಅದನ್ನ ಹೇಳಿದ್ರೆ ನಿಮ್ಮ ಐದು ಜನ ಪ್ರತಿನಿಧಿಗಳು ಬರ್ತಾರೆ. ಮೇಡಮ್ ಹತ್ರ ಮಾತಾಡುವ, ಅವರನ್ನು ಕೂಡ ಕರ್ಸೋಣ, ಏನಾಗಿದೆ ಸಿಚುವೇಶನ್ ಏನಾಗಿದೆ ಅಂತ ಕೇಳೋಣ. ಅದ್ರ ನಂತರ ಏನಂತ ನಾವು ಬರ್ತೇವೆ.
ಮದ್ಯದ ಅಂಗಡಿ ಉಂಟು, ಟ್ರಾಫಿಕ್ ಸಮಸ್ಯೆ ಆಗ್ತದೆ. ಹಾಗಾದ್ರೆ ಬೇರೆ ಪ್ರತಿಮೆ ಮಾಡ್ಬೇಕಾದ್ರೆ ಟ್ರಾಫಿಕ್ ಸಮಸ್ಯೆ ಬರುದಿಲ್ವ? ಅಲ್ಲಿ ತನಕ ನಾವು ಬೇಕಾದ್ರೆ ಮದ್ಯದ ಅಂಗಡಿ ಬಂದ್ ಮಾಡ್ಲಿ, ಅದೇನು ಒಳ್ಳೆ ಕೆಲಸ ಅಲ್ಲ ಅಲ್ಲ. ಮದ್ಯದ ಅಂಗಡಿ ಬೇಕಾದ್ರೆ ಬಂದ್ ಮಾಡ್ಲಿ ಅಂತ ಮಹಾನ್ ವ್ಯಕ್ತಿ ಇದು. ಯಾಕಂತ ಹೇಳಿದ್ರೆ ಇದು ಮೇನ್ ಸರ್ಕಾರ ದಲಿತರು ಜಾಸ್ತಿ ಮಾಡಿದ್ವಿ, ಇವತ್ತು ತಲೆ ಎತ್ಕೊಂಡು ತಿರುಗ್ತಾ ಇದೀವಿ ಅಂತ ಹೇಳಿ ಆ ವ್ಯಕ್ತಿ ಎಷ್ಟು ಗೌರವ ಕೊಡ್ತಾರೆ ಹೇಗೆ ಅಂತ ಹೇಳ್ತಾರೆ. ದಯವಿಟ್ಟು.
ಕೇಂದ್ರ ಸರ್ಕಾರದಿಂದ ನೀಡಲಾಗುವ ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಸಿದ್ದಾಪುರ ಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಎದುರಿನ ಸರ್ಕಲ್ನಲ್ಲಿ ವಿತರಿಸಲಾಯಿತು. ಅಕ್ಕಿ ಖರೀದಿಸಲು ಬಂದ ಸಾರ್ವಜನಿಕರು ನೂಕುನುಗ್ಗಲಿನಲ್ಲಿ ಅಕ್ಕಿ ಖರೀದಿಸಿದರು. ಕೆಜಿಗೆ 29 ರೂಪಾಯಿನಂತೆ ಪ್ರತಿ ವ್ಯಕ್ತಿಗೆ 10 ಕೆಜಿ ಅಕ್ಕಿಯ ಬ್ಯಾಗನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಕೆಜಿ ನಾಯ್ಕ್, ಮಾರುತಿ ನಾಯ್ಕ್, ಮಂಜುನಾಥ್ ಭಟ್, ಗುರುರಾಜ್ ಶಾನ್ಭೋಗ್, ನಾಗರಾಜ್ ನಾಯ್ಕ್, ಸುಧೀರ್ ನಾಯ್ಕ್, ಎಸ್ಕೆ ಮೆಸ್ತಾ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ! ಕೇಂದ್ರ ಸರ್ಕಾರಕ್ಕೆ! ನರೇಂದ್ರ ಮೋದಿ ಅವರಿಗೆ! ಬಿಜೆಪಿಗೆ!
ಉತ್ತರ ಕನ್ನಡ ಜಿಲ್ಲೆಯ ಬುಡಕಟ್ಟು ಹಾಗೂ ಮೂಲ ನಿವಾಸಿ ಪಾರಂಪರಿಕ ಸಮುದಾಯಗಳ ಕುರಿತ ಸಂಶೋಧನೆಗಳಿಗೆ ಹೆಚ್ಚಿನ ಒತ್ತು ನೀಡಬೇಕಾದ ಅವಶ್ಯಕತೆ ಇದೆ ಎಂದು ಕೇಂದ್ರ ನೀತಿ ಆಯೋಗದ ಡೆಪ್ಯೂಟಿ ಅಡ್ವೈಸರ್ ಡಾಕ್ಟರ್ ಮುನಿರಾಜು ಅವರು ಅಭಿಪ್ರಾಯಪಟ್ಟರು. ಇಂದು ಸ್ಕಾಡ್ವೆ ಸಂಸ್ಥೆಗೆ ಭೇಟಿ ನೀಡಿ ಸಂಸ್ಥೆಯ ಬುಡಕಟ್ಟು ಹಾಗೂ ಸಮುದಾಯ ಆಧಾರಿತ ಚಟುವಟಿಕೆಗಳನ್ನು ಪರಿವೀಕ್ಷಣೆ ನಡೆಸಿ ಮಾತನಾಡುತ್ತಿದ್ದರು. ಸ್ಕಾಡ್ವೆ ಸಂಸ್ಥೆ ಬುಡಕಟ್ಟು ಹಾಗೂ ಆದಿವಾಸಿಗಳ ಕುರಿತು ಕೈಗೊಂಡಿರುವ ವಿವಿಧ ಕಾರ್ಯಕ್ರಮಗಳ ಕುರಿತು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದ ಡಾಕ್ಟರ್ ಮುನಿರಾಜುರವರು, ಉತ್ತರ ಕನ್ನಡ ಜಿಲ್ಲೆ ವಿಭಿನ್ನ ಹಾಗೂ ವಿಸ್ತಾರವಾದ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿದ ಜಿಲ್ಲೆ ಎಂದರು.
ಸಿರ್ಸಿಯಲ್ಲಿ ಹುಚ್ಚುನಾಯಿಗಳ ದಾಳಿ ಮುಂದುವರೆದಿದ್ದು, ಬೆಳಗ್ಗೆ ಇಲ್ಲಿಯ ಕೃಷ್ಣ ಶಾಮಿಲ್ ಬಳಿ ವಾಯುವಿಹಾರಕ್ಕೆ ಹೊರಟಿದ್ದ ತಾರಾ ಕಡೆಮನೆ ಎಂಬುವರ ಮೇಲೆ ಹುಚ್ಚುನಾಯಿಗಳು ಏಕಾಏಕಿ ದಾಳಿ ನಡೆಸಿ ಕಚ್ಚಿ ಹರಿದು ಹಾಕಿದ ಘಟನೆ ನಡೆದಿದೆ. ಹುಚ್ಚುನಾಯಿ ತಾರಾರವರ ಕಾಲಿನ ಮಾಂಸವನ್ನೇ ಕಚ್ಚಿ ಹರಿದಿದ್ದು, ಇದನ್ನು ನೋಡಿದ ಸಾರ್ವಜನಿಕರು ಹುಚ್ಚುನಾಯಿಗಳಿಂದ ತಾರಾ ಅವರನ್ನು ಬಿಡಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಸ್ಥಳೀಯ ಟಿಎಸ್ಎಸ್ ರಸ್ತೆಯ ನಿವಾಸಿ ರೋಟರಿಯನ್ ಕಿರಣ್ ಕುಮಾರ್ ಕುಡಾಳ್ಕರ್ ಇವರ ಮನೆಯಲ್ಲಿ ಮಾಘ ಮಾಸದ ಗಣೇಶ ಚೌತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರತಿ ವರ್ಷ ಭಾದ್ರಪದ ಶುಕ್ಲಪದ ಚೌತಿಯಂದು ಗಣೇಶನನ್ನು ಪೂಜಿಸುವುದು ಸಾಮಾನ್ಯ. ಆದರೆ ಕರಾವಳಿ ಭಾಗದಲ್ಲಿ ಮಾಘ ಮಾಸದ ಚತುರ್ಥಿಯ ದಿನದಂದು ಮನೆಯಲ್ಲಿ ಶ್ರೀ ಗಣೇಶನ ಮೂರ್ತಿಯನ್ನು ಪೂಜಿಸುವುದು ವಿಶೇಷ. ಅದರಂತೆ ಘಟ್ಟದ ಮೇಲಿನ ಸಿರ್ಸಿಯ ಕೆಲವೇ ಕೆಲವು ಮನೆಗಳಲ್ಲಿ ಗಣೇಶನ ಮೂರ್ತಿಯನ್ನು ಈ ಸಂದರ್ಭದಲ್ಲಿ ಪೂಜಿಸುತ್ತಾರೆ. ರೋಟರಿಯನ್ ಕಿರಣ್ ಕುಮಾರ್ ಅವರು ನಮ್ಮ ರಾಜ್ ನ್ಯೂಸ್ಗೆ ನೀಡಿದ ಮಾಹಿತಿಯಂತೆ, ತಾವು ಕಾರವಾರದ ಮೂಲದ ಮನೆಯಲ್ಲಿ ಸುಮಾರು 35 ವರ್ಷಗಳಿಂದ ಚೌತಿಯ ದಿನದಂದು ಗಣಪತಿ ಮೂರ್ತಿಯನ್ನು ಮನೆಯಲ್ಲಿ ಪೂಜಿಸುತ್ತಿದ್ದು, ನನ್ನ ಅಪ್ಪ, ಅಮ್ಮ ಹಾಗೂ ಕುಟುಂಬದ ಆಶಯದಂತೆ ಸಿರಸಿ ಮನೆಯಲ್ಲಿ ಇಂದು ಮಾಘ ಚೌತಿಯನ್ನು ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಮಂಗಲಮೂರ್ತಿಯ ಮಹಾಪೂಜೆಗೆ ಕಾರವಾರದಿಂದ ಗುಮ್ಮಟೆ ವಾದ್ಯ ಕಲಾ ತಂಡದವರು ವಾದ್ಯವನ್ನು ನುಡಿಸಿ ಪೂಜೆಗೆ ಮೆರುಗನ್ನು ನೀಡಿದರು.
हार चढ़े फूल चढ़े और चढ़े मेवा, हार चढ़े फूल चढ़े और चढ़े मेवा.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.